ಎಲ್ಲರಿಗೂ ನಮಸ್ಕಾರ. ನಾ ಇಂದು ಮಾಡುತ್ತಿರುವುದು ರುಚಿಯಾದ ಅನ್ನ. ಟೊಮೊಟೊ ಬೇಡ, ಈರುಳ್ಳಿ ಬೇಡ, ಕೊತ್ತಂಬರಿ ಬೇಡ, ತುಂಬ ಟೇಸ್ಟಿಯಾಗಿ ಮಾಡೋದು ಹೇಗೆಂದು ಹೇಳಿಕೊಡುತ್ತೇನೆ. ಈ ರೀತಿ ಒಮ್ಮೆ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತದೆ. ಬೇಕಾಗುವ ಸಾಮಗ್ರಿಗಳು: ಸಣ್ಣದಾಗಿ ಹೆಚ್ಚಿಟ್ಟುಕೊಂಡಿರುವ ಬೀನ್ಸು, ಸ್ವಲ್ಪ ಅನ್ನ, ರುಚಿಗೆ ತಕ್ಕಷ್ಟು ಉಪ್ಪು, ಸಾಸಿವೆ, ಜೀರಿಗೆ, ಹಸಿಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಜಜ್ಜಿಕೊಂಡು ಇಟ್ಟುಕೊಂಡಿದ್ದೇನೆ. ಸ್ವಲ್ಪ ಹಸಿ ಖಾರ ಮತ್ತು ಒಗ್ಗರಣೆಗೆ ಕರಿಬೇವು ಸೊಪ್ಪು. ನೋಡಿ, ಈ ರೀತಿ ಮಾಡೋದರಿಂದ ಸಮಯನೂ ಉಳಿಯುತ್ತೆ, ರುಚಿಯಾಗಿಯೂ ಆಗುವುದು, ಆರೋಗ್ಯವೇ ಭಾಗ್ಯ. ಒಂದೆರಡು ಮೂರು ಚಮಚಷ್ಟು ತುಪ್ಪ, ನಾನಿಲ್ಲಿ ತೋರ್ಸೋಕೆ ಒಂದೇ ಚಮಚ ತೊಗೊಂಡೀನಿ. ಒಂದು ಬಾಣಲೆಯಲ್ಲಿ, ಬಾಣಲೆ ಅಥವಾ ಪಾತ್ರೆ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದರಲ್ಲಿ ಕಾದ ನಂತರ ಸ್ವಲ್ಪ ತುಪ್ಪ, ಬೇಕಿದ್ದರೆ ಎಣ್ಣೆ. ತುಪ್ಪನೇ ಹಾಕಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ ಇನ್ನೂ. ಮೊದಲಿಗೆ ಜೀರಿಗೆಯನ್ನು ಹಾಕಿಕೊಂಡಿದ್ದೇನೆ. ಜೀರಿಗೆ ಚಟಪಟ ಎಂದ ಕೂಡಲೇ ಸಾಸಿವೆ, ಸಾಸಿವೆ ಆದ ನಂತರ ಸ್ವಲ್ಪ ಕರಿಬೇವು ಸೊಪ್ಪು, ಹಸಿಶುಂಠಿ ಮತ್ತು ಬೆಳ್ಳುಳ್ಳಿ ಜಜ್ಜಿಕೊಂಡಿದ್ದೇವೆ ಇದನ್ನು. ನಂತರ ಬೀನ್ಸ್ ಹಾಕಿಕೊಂಡು ಇದು ಮಾಡಬೇಕು. ಮತ್ತು ಹಸಿ ಖಾರ ಹಾಕಿ ತಿರುವಾಡಿ ರುಚಿಗೆ ತಕ್ಕಷ್ಟು ಉಪ್ಪು. ಬೀನ್ಸ್ ಹಾಕಬೇಕು ಅಂತ ಏನಿಲ್ಲ, ಆಪ್ಷನಲ್ ಅಷ್ಟೇ. ನೀವು ಬೀನ್ಸ್ ಹಾಕೊಂಡಿದ್ರೆ ನಡೆಯುತ್ತೆ. ನಂತರ ಸ್ವಲ್ಪ ಅನ್ನ ಹಾಕಿ ತಿರುವಾಡಿದ್ರೆ ತುಂಬ ರುಚಿಯಾಗಿರುತ್ತದೆ. ಮಕ್ಕಳಿಗೆ ತುಂಬ ಇಷ್ಟಪಡುತ್ತಾರೆ, ದೊಡ್ಡವರು ಸಹ ಇಷ್ಟಪಡುತ್ತಾರೆ. Thank you for watching.